ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲೂ ತೊಂದರೆಗಳು ಅನ್ನುವುದು ಸಹಜವಾಗಿ ಬಂದೇ ಬರುತ್ತದೆ. ಎಷ್ಟೋ ಜನರಿಗೆ ತಡೆಯಲಾಗದ ತೊಂದರೆಗಳು, ಇನ್ನೇನು ಈ ತೊಂದರೆಗಳಿಂದ ನಾನು ಜೀವನದಲ್ಲಿ ಬದುಕುವುದಿಲ್ಲ ಎನ್ನುವಂತಹ ನಿರ್ಧಾರಗಳಿಂದಲೂ ಬಂದಿರುತ್ತಾರೆ. ಅಂಥವರು ಶ್ರೀರಾಮನ ಈ ಒಂದು ಪವಿತ್ರವಾದ ಮಂತ್ರವನ್ನು ಪಠಿಸುವುದರಿಂದ ಎಲ್ಲ ಸಮಸ್ಯೆಗೂ ಮುಕ್ತಿ ಎನ್ನುವುದು ಸಿಗುತ್ತದೆ. ಹಾಗೂ ಜೀವನದ ಯಾವುದೇ ಸಮಸ್ಯೆಗಾದರೂ ಶಾಶ್ವತವಾದ ಪರಿಹಾರ, ನೆಮ್ಮದಿ ಶ್ರೀರಾಮಚಂದ್ರನ ಈ ಮಂತ್ರದಿಂದ ಎಲ್ಲರಿಗೂ ಸಿಕ್ಕೇ ಸಿಗುವುದು ಅನ್ನುವುದು ಈ ಕಲಿಯುಗದ ಪವಾಡವೇ ಸರಿ. ಆ ಮಂತ್ರ ಯಾವುದು, ಹೇಗೆ ಪಠಣೆ ಮಾಡಬೇಕು, ಮಂತ್ರದ ಭಾವಾರ್ಥಗಳೇನು, ಸಂಪೂರ್ಣ ಮಾಹಿತಿ ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ತಿಳಿಸ್ಕೊಡ್ತೀವಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ನೀವು ಒಂದು ಲೈಕ್ ಮಾಡುವುದರಿಂದ ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ, ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮಗೆ ನೇರ ಮೊಬೈಲ್ಗೆ ಬಂದು ತಲುಪುತ್ತೆ. ಜೈ ಶ್ರೀರಾಮ್ ಅಂತ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತದೆ. ಮೊದಲನೇದಾಗಿ ಶ್ರೀರಾಮನ ಅನುಗ್ರಹ ನಿಮಗಾಗಬೇಕು ಅನ್ನುವುದಾದರೆ ರಾಮನಿಗೆ ಸಂಬಂಧಿಸಿದ ಈ ಒಂದು ಪವಿತ್ರ ಮಂತ್ರವನ್ನು ಅಥವಾ ಶ್ಲೋಕವನ್ನು ಪಠಣೆ ಮಾಡುವುದರಿಂದ ನಿಮಗಿರುವಂತಹ ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ಹೋಗುತ್ತಲೇ ಇರುತ್ತದೆ. ಎಷ್ಟೋ ಜನರಿಗೆ ಹಣಕಾಸಿನ ವಿಚಾರದಲ್ಲಿ ಸಾಕಷ್ಟು ಸಮಸ್ಯೆ ಆಗಿರುತ್ತದೆ. ಮನೆಯಲ್ಲಿ ಅಶಾಂತಿ, ನೆಮ್ಮದಿ ಇಲ್ಲದ ವಾತಾವರಣ ಪ್ರತಿಯೊಂದು ಆಗಿಯೇ ತೀರುತ್ತದೆ. ಗಂಡ ಹೆಂಡತಿ ಕದನದಲ್ಲಿ ರಾಮನ ಮಂತ್ರವನ್ನು ಪಠಣೆ ಮಾಡುವುದರಿಂದ ತುಂಬ ಚೆನ್ನಾಗಿ ಜೀವನವನ್ನು ನಡೆಸಿಕೊಂಡು ಹೋಗ್ತಾರೆ. ಈ ಅದ್ಭುತವಾದ ಶಕ್ತಿ ಇರುವ ಮಂತ್ರ ಯಾವುದು ಅಂತ ಹೇಳ್ತೀನಿ. ಅದನ್ನು ಶ್ರದ್ಧೆ ಭಕ್ತಿಯಿಂದ ಒಂದು ಬಿಳಿಯ ಹಾಳೆಯಲ್ಲಿ ಬರೆದುಕೊಳ್ಳಬೇಕು. ಮಂತ್ರ ಹೀಗಿದೆ: ಶ್ರೀರಾಮ ರಾಮ ರಾಮ ರಾಮೇತಿ ರಾಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರನನೆ. ಈ ಮಂತ್ರವು ಪಠಿಸಲ್ಪಟ್ಟಿದೆ ಮತ್ತು ಸ್ವತಃ ಅದ್ಭುತವಾಗಿದೆ. ಭಗವಾನ್ ಶ್ರೀರಾಮ ಎಂಬ ಪದವು ಸ್ವತಃ ಸಾಕಾಗುತ್ತದೆ. ಅವನು ಇಡೀ ವಿಶ್ವವನ್ನೇ ಆಳಬಲ್ಲನು. ಆದ್ದರಿಂದ ಈ ಮಂತ್ರವು ಒಂದು ಮಹಾನ್ ಮಂತ್ರವಾಗಿದೆ. ನೀವು ಇದನ್ನು ಜಪಿಸಬೇಕು ಮತ್ತು ಇದು ವಿಷ್ಣುವಿನ ಗೀತೆಗೆ ಸಮಾನವಾದ ರಾಮನ ನಾಮವೇ ಇದಾಗಿದೆ. ಸಹಸ್ರನಾಮಂ ಆದುದರಿಂದ ಶತಕೋಟಿ ವಿಷ್ಣು ಸಹಸ್ರನಾಮವನ್ನು ಜಪಿಸಿದ ಫಲವು ಈ ಮಂತ್ರವನ್ನು ಪಠಿಸುವುದರಿಂದ ದೊರೆಯುತ್ತದೆ. ಶ್ರೀರಾಮ ರಾಮ ರಾಮೇತಿ ಅವನ ನಾಮವನ್ನು ಪುನಃ ಪುನಃ ಜಪಿಸುತ್ತಾ ಶ್ರೀರಾಮನಲ್ಲಿ ನಾನು ಸಂತೋಷವನ್ನು ಕಂಡುಕೊಂಡೆ. ಅವನು ನನಗೆ ಜ್ಞಾನೋದಯವನ್ನು ನೀಡಿದನು ಮತ್ತು ಅವನ ಮುಖವು ಆಶೀರ್ವಾದದಾಯಕವಾಗಿತ್ತು. ಶ್ರೀರಾಮನ ಸ್ಮರಣೆಯಿಂದ ನಾನು ಸಂತೋಷವನ್ನು ಕಂಡುಕೊಂಡೆ. ಶ್ರೀರಾಮ ಎಂಬ ಪವಿತ್ರ ನಾಮವನ್ನು ಜಪಿಸುವುದರಿಂದ ಭಗವಾನ್ ಶ್ರೀಹರಿಯ ಎಲ್ಲ ಸಾವಿರಾರು ನಾಮಗಳು ಜಪಿಸುವುದರಿಂದ ಪ್ರಯೋಜನವಾಗುತ್ತದೆ ಎಂದು ಪರಮಶಿವ ಹೇಳಿದ್ದಾರೆ. ಆದ್ದರಿಂದ ರಾಮ ಮಂತ್ರ, ಶ್ರೀರಾಮ ರಾಮೇತಿ, ವಿಷ್ಣು ಸಹಸ್ರನಾಮ ಸ್ತೋತ್ರದಿಂದ ಇದನ್ನು ತೆಗೆದ ಭಾಗವಾಗಿದೆ. ಶ್ಲೋಕವನ್ನು ಪುನಃ ವರ್ತಿಸುವಾಗ ಸಂಪೂರ್ಣ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಓದುವ ಅದೇ ಪರಿಣಾಮವನ್ನು ನೀಡುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀರಾಮನ ರಾಮೇತಿ ಮಂತ್ರದಲ್ಲಿ ಅಪಾರವಾದ ಶಕ್ತಿ ಇದೆ. ಈ ಮಂತ್ರವನ್ನು ನಿಮಗೆ ಕಷ್ಟದ ಸಂದರ್ಭದಲ್ಲಿ ನೀವು ಪಠನೆ ಮಾಡುತ್ತಾ ಬನ್ನಿ, ಅಂದುಕೊಂಡ ಯಾವುದೇ ಕೆಲಸವಾದರೂ ನಿರ್ವಿಘ್ನವಾಗಿ ಸಾಗುತ್ತದೆ. ನಿಮ್ಮ ಬಳಿ ಏನಾದರೂ ಶ್ರೀರಾಮನ ರಕ್ಷಾ ಕವಚ ಯಂತ್ರ ಇತ್ತು ಅನ್ನುವುದಾದರೆ ಖಂಡಿತವಾಗಿಯೂ ಜೀವನದ ಏಳಿಗೆ ಅನ್ನುವುದು ಆಗುತ್ತೆ. ಅದಕ್ಕಾಗಿ ನಮ್ಮ ಗುರುಗಳಾದ ಶ್ರೀ ಪಂಡಿತ್ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಅದನ್ನು ಕೇಳಿ ಪಡೆದುಕೊಳ್ಳಿ. ನಿಮ್ಮ ಜೀವನದ ಯಾವುದೇ ಸಮಸ್ಯೆ ಇದ್ದರೂ ಉಚಿತವಾಗಿ ಶಾಶ್ವತವಾಗಿ ಪರಿಹಾರವನ್ನು ನೀಡ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದ.